ಎಲ್ಲರಿಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಪಂಚಮಸಾಲಿ ಮಹಾಸಭಾದ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಈ ಪ್ರತಿಭಟನೆಯನ್ನ ಇಲ್ಲಿಗೆ ನಾವು ಮುಕ್ತಾಯಗೊಳಿಸ್ತಿದ್ದೇವೆ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ನಿನ್ನೆ ತಾನೇ ನಡೆದಂತಹ ಲಕ್ಷ್ಮೇಶ್ವರದಾಗ ಬಹುತೇಕ ಇತಿಹಾಸದಾಗೂ ಈ ಥರ ಆಗಲಿಕ್ಕಿಲ್ಲ ಅಂತ ನಾ ಅನ್ಕೊಂಡೇನಿ. ರಾಜ್ಯವ್ಯಾಪ್ತಿನ ರಾಜ್ಯ ಸರ್ಕಾರನ ಎಲ್ಲ ಜಯಂತಿ ಆಚರಣೆ ಮಾಡ್ಬೇಕನ್ನಂಥದ್ದು ಒಂದು ಸರ್ಕಾರನ ಆದೇಶ ಧಿಕ್ಕರಿಸಿ ಆ ಒಬ್ಬ ತಹಶೀಲ್ದಾರ್ ಮಾಡಿದಂಥ ತಪ್ಪಿಗೆ ನಮ್ಮ ಜಿಲ್ಲಾಧಿಕಾರಿಗಳಂತ ಬಂದು ಎಲ್ಲ ಸಮಾಜದವ್ರಿಗೆ ಅವರು ಮಾಡಿದ್ದನ್ನು ಪರವಾಗಿ ನಾ ಕ್ಷಮೆ ಕೇಳ್ತೇನೆ ಅನ್ನೋದನ್ನು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಅವ್ರ ಜಿಲ್ಲಾಧಿಕಾರಿಯಾಗಿ ನೋಡಿಲ್ಲ, ನಮ್ಮ ಮನೆ ಯಜಮಾನ ಅಂತ ಆಗಲೇ ಅನ್ಕೊಂಡಿದ ನಂತರ ಕೆಲವೊಂದಿಷ್ಟು ಇನ್ನೂ ದೇವಸ್ಥಾನದಾಗ ಕೂಡಿದಾಗ ಹಿರಿಯರು ಏನಂದ್ರು, ಅಮಾನತ್ ಅಂದಿರಿ, ಅಮಾನತ್ ಅಂದ್ಮಟ್ಟ ಬ್ಯಾಡ್ರಿ ಅಂತೇಳಿ ಅಂದ್ರು ಮಾನ್ಯ ಜಿಲ್ಲಾಧಿಕಾರಿಗಳೇ. ಆದ್ರೆ ನಾವು ಹೇಳಿದ್ವಿ, ನಮಗೆ ಸಾವಿರಾರು ಫೋನ್ ಮಾಡಿಸಿದ್ರು ಅವರು, ಆದ್ರೆ ಅದು ಸರಿಯಲ್ಲ ಅಂತ ನಾ ಅಂತ ನೀವು ವೇದಿಕೆ ಮುಖಾಂತರ ನಾ ಹೇಳ್ತೇನೆ. ಯಾರ್ದೋ ಮುಖಾಂತರ ಫೋನ್ ಮಾಡಿಸಿ ಹೆದರಿಕೆ ಹಾಕೋದು, ಬೆದರಿಕೆ ಹಾಕುವಂಥದ್ದು ಅವು ಈ ವಾತಾವರಣದಾಗ ಯಾವುದೋ ಅಲ್ಲಿ ನೌಕರಸ್ಥರು ಮಾಡಬಾರ್ದು ಅಂತ ನಾನು. ಯಾಕಂದ್ರೆ ನೌಕರಿ ಮಾಡೋರಿಗೆ ಎಲ್ಲರಿಗೂ ಅವ್ರವ್ರು ಯಾವ್ದಂಥ ಸಮಾಜಗಳು ಎಲ್ಲ ಇರ್ತಾವೆ. ಆದ್ರೆ ಬಂದಂಥವ್ರಿಗೆ ಎಲ್ಲರಿಗೆ ಯಾವ ಸಮಾಜ ಅಂತ ಕೇಳಂಥ ಮಟ್ಟದಾಗ ಆತಂದ್ರೆ ನಾಳೆ ನೌಕರಿ ಮಾಡೋರಿಗೆ ಕಷ್ಟ ಆಕೈತಿ, ಸಾರ್ವಜನಿಕರಿಗೆ ತೊಂದರೆ ಆಕೈತಿ. ದಯಮಾಡಿ ನನಗೆ ಒಂದು 100 ಫೋನ್ ಮಾಡ್ಸ್ಯಾರ ಅವ್ರು ಫೋನ್. ಆದ್ರೆ ಆ ಥರ ಆಗಬಾರ್ದು, ಆ ಥರ ಆಗಬಾರ್ದು. ಮತ್ತು ನಾವು ಇನ್ನೂ ಸತಿಗೆಲ್ಲ ಅವ್ರಿಗೆಲ್ಲರಿಗೆ ಕನ್ವಿನ್ಸ್ ಮಾಡಿ ಹೇಳಿದಾಗ ಇನ್ನೊಂದಿಷ್ಟು ಮಂದಿಗೆ ಬೇಜಾರಾಗ್ಯಾರ ಇರಲಿ, ತಾವುಗಳು ಬಂದಿರಿ. ಮತ್ತು ಈಗೆಲ್ಲ ನಾವೆಲ್ಲರೂ ಹೇಳ್ಕೊಂಡಂಗೆ ನಮ್ಮ ಈ ಒಂದು ಇವತ್ತ ಹೋರಾಟ ಮಾಡ್ಬೇಕಂದಾಗ ತಾಲೂಕಾದ್ಯಂತ ಎಲ್ಲರೂ ಪಾಪ ಸ್ವಯಂ ಪ್ರೇರಿತವಾಗಿ ಇನ್ನೂ ಬರಾಕಂತಾರ. ಎಲ್ಲ ಸಮಾಜ, ನಮ್ಮ ಸಮಾಜ ಇರಲಿ, ಎಲ್ಲ ಸಮಾಜದವರು ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ಯಾರ.
ಅನುಸರಿಸಿ ಎಲ್ಲರಲ್ಲೂ ಸ್ವಾಭಿಮಾನ ತರಬೇಕಾದಂಥ ವಸ್ತು ಅಥವಾ ವಿಚಾರ. ಆ ವಿಚಾರಕ್ಕೆ ಅಗೌರವ ತರೋದು ಅಷ್ಟು ಶೋಭೆ ತರೋದಲ್ಲ. ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ ಮಾಡಿದ್ರೆ ಅದು ಏನೋ ಒಂದು ಸ್ವಲ್ಪ ಬೈದು ತಿದ್ಬೋದು. ಆದರೆ ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಯಾಗಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅರಿವಿಗೆ ತಗೊಳ್ಳದೆ ಮಾಡಿರೋದು ತಹಸೀಲ್ದಾರದು ಒಪ್ಪಕ್ಕಾಗದಿರೋ ಕಾರ್ಯ ಅದು. ಅದು ನಮಗೂ ಸರಿ ಕಾಣಿಸ್ಲಿಲ್ಲ.
ಇಲ್ಲಿ ಬಂದಮೇಲೂ ಸುಮಾರು ವಿಚಾರಗಳು ಗೊತ್ತಾಯಿತು. ಅವ್ರು ಮಾಡಿದ ತಪ್ಪು, ಅದು ತಪ್ಪಾಗ್ದಂಗೆ ನೋಡ್ಕೋಬೇಕು. ಇನ್ನು ಮುಂದಕ್ಕೆ ಈ ತಾಲೂಕಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಎಲ್ಲೂ ಈ ರೀತಿ ತಪ್ಪಾಗ್ದಂಗೆ ನೋಡ್ಕೊತೀವಿ. I will take that. ಇದು ಮತ್ತು ಜಿಲ್ಲಾಧಿಕಾರಿಯಾಗಿ ನನ್ನ ಹಿಡಿತದಲ್ಲಿ ಅವನಿಗೆ ಸಸ್ಪೆಂಡ್ ಮಾಡೋಕ್ಕೆ ಅಧಿಕಾರ ಇಲ್ಲದಿದ್ದರು ಅವನ ರಜದ ಮೇಲೆ ಮುಂದೆ ಆದೇಶ ಕೊಡೋರ್ಗು ನಿನ್ನ ಕಚೇರಿಗೆ ಬರಬಾರ್ದು ಅಂತ ಕಳ್ಸೋಕ್ಕೆ ನನಗೆ ಅಧಿಕಾರ ಇದೆ. ಅವ್ನು ನೆನ್ನೆನೇ ಅದು ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಸೊ ನಾವು ಮುಂದೆ ಆದೇಶ ಕೊಡೋವರೆಗೂ ಅವನು ಕಚೇರಿಗೆ ಬರೋಕ್ಕೆ ದಾರಿ.